ಜೀವನದಲ್ಲಿ ಶುಭ ಹಾಗೂ ಅಶುಭ ನಡೆಯುವ ಮುನ್ನ ತುಳಸಿ ಮಾತೆ ನೀಡುವ ಸೂಚನೆ ಏನು? ತುಳಸಿ ಗಿಡದಿಂದ ಮನೆಗೆ ಹೇಗೆ ಅದೃಷ್ಟ ಒಲಿಯುತ್ತದೆ? ತುಳಸಿ ಇದ್ದ ಮನೆಯಲ್ಲಿ ಯಾವ ತಪ್ಪುಗಳು ಆಗಬಾರದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿ ಮನೆಯಲ್ಲೂ ತುಳಸಿ ಗಿಡವಿದ್ದರೆ ಮನೆಗೆ ರಕ್ಷಣೆ ಇದ್ದಂತೆ. ಮನೆಗೆ ಯಾವ ದುಷ್ಟ ಶಕ್ತಿಗಳು ಬಾರದಂತೆ ತುಳಸಿ ಗಿಡವು ತಡೆದು ಮನೆ ಸದಸ್ಯರಿಗೆ ರಕ್ಷಣೆಯನ್ನು ನೀಡುತ್ತದೆ. ಮನೆಯ ಏಳಿಗೆಗೂ ತುಳಸಿ ಕಾರಣವಾಗುತ್ತದೆ. ತಾಯಿ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ಪೂಜಿಸಲ್ಪಡುವ ತುಳಸಿ ಗಿಡ ಯಾವ ಮನೆಯಲ್ಲಿ ಇರುತ್ತದೆಯೋ ಅಲ್ಲಿ ಧನ ಧಾನ್ಯದ ಕೊರತೆ ಉಂಟಾಗುವುದಿಲ್ಲ. ಮನೆಯ ಎಲ್ಲ ವಿಧವಾದ ವಾಸ್ತು ದೋಷಗಳು ತುಳಸಿ ದೂರ ಮಾಡುತ್ತದೆ. ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋಗುವುದು. ಮನೆಯಲ್ಲಿ ನೆಟ್ಟಿರುವ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಒಣಗಲು ಶುರುವಾಗುವುದನ್ನು ನೀವು ಹಲವು ಬಾರಿ ಗಮನಿಸಬಹುದು. ಹಲವು ಪ್ರಯತ್ನಗಳ ಹೊರತಾಗಿಯೂ ಗಿಡ ಹಸಿರಾಗಿ ಉಳಿಯದೆ ಒಣಗಿ ಹೋಗುತ್ತದೆ. ಶಾಸ್ತ್ರಗಳ ಪ್ರಕಾರ ತುಳಸಿ ಒಣಗಿ ಹೋಗುವುದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ವಾಸವಿದೆ ಎಂಬುದರ ಸಂಕೇತವಾಗಿದೆ. ಹಾಗಾಗಿಯೇ ಇದು ನಿಮ್ಮ ಕುಟುಂಬದ ಮೇಲೆ ಪರಿಣಾಮ ಬೀರಬಹುದು. ದೊಡ್ಡ ಸಂಕಷ್ಟವೊಂದು ಬರಲಿರುವುದರ ಸಂಕೇತವೂ ಆಗಿರುವುದು. ಅಷ್ಟೇ ಅಲ್ಲದೆ ತುಳಸಿ ಗಿಡ ಒಣಗಿ ಹೋಗುವುದು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಹಣದ ನಷ್ಟವಾಗಬಹುದು. ಮನೆಯಲ್ಲಿ ಯಾವುದಾದರೂ ಸಂಕಷ್ಟ ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಒಣಗಿದ ತುಳಸಿ ಗಿಡ ದುಃಖ ಮತ್ತು ವೇದನೆಯನ್ನು ಸೂಚಿಸುತ್ತದೆ. ಅದನ್ನು ತಕ್ಷಣ ತೆಗೆದುಹಾಕಿ ಇನ್ನೊಂದು ಗಿಡವನ್ನು ನೆಡಬೇಕು. ಹಸಿರು ಎಲೆಗಳು ಇದ್ದಕ್ಕಿದ್ದಂತೆ ಉದುರುವುದು. ಸಾಮಾನ್ಯವಾಗಿ ಹಳದಿ ಎಲೆಗಳು ಉದುರುವುದು ಸಹಜ. ಆದರೆ ತುಳಸಿಯ ಹಸಿರು ಎಲೆಗಳು ಇದ್ದಕ್ಕಿದ್ದಂತೆ ತಾವಾಗಿಯೇ ಉದುರಲು ಪ್ರಾರಂಭಿಸಿದರೆ ಇದನ್ನು ಅಶುಭವೆಂದು ಹೇಳುತ್ತಾರೆ. ಇದು ನಿಮ್ಮ ಮನೆಯಲ್ಲಿ ಕಲಹ, ಕ್ಲೇಶ ಮತ್ತು ವಿಭಜನೆಯಂತಹ ತೊಂದರೆಗಳು ಉಂಟು ಆಗಬಹುದರ ಸಂಕೇತವಾಗಿದೆ. ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಬಹುದು. ಇಂತಹ ಸಂಕೇತ ನಿಮಗೆ ಸಿಕ್ಕರೆ ಈ ವಿಪತ್ತಿನಿಂದ ಮುಕ್ತಿ ಪಡೆಯಲು ಸಂಜೆಯ ಸಮಯದಲ್ಲಿ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಿ 3 ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ತುಳಸಿ ಗಿಡದ ಬಳಿ ಸಣ್ಣ ಸಸಿಗಳು ಬೆಳೆಯುವುದು. ತುಳಸಿ ಗಿಡದ ಬಳಿ ಸಣ್ಣ ಸಣ್ಣ ಹಸಿರು ಸಸಿಗಳು ಬೆಳೆಯಲು ಪ್ರಾರಂಭಿಸಿದರೆ ಇದನ್ನು ಶುಭ ಶಕುನವೆಂದು ಹೇಳುತ್ತಾರೆ. ಈ ಸಂಕೇತವು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಸಂತೋಷದ ಆಗಮನವಾಗಿದೆ ಎಂಬುದರ ಸೂಚನೆಯಾಗುತ್ತದೆ.
ನಿಮ್ಮ ವ್ಯಾಪಾರದಲ್ಲಿ ಪ್ರಗತಿಯಾಗಲಿದೆ. ಇಷ್ಟೇ ಅಲ್ಲದೆ ಇದು ನಿಮ್ಮ ಮನೆಯಲ್ಲಿ ತಾಯಿ ಲಕ್ಷ್ಮಿಯ ಆಶೀರ್ವಾದವಿದೆ ಎಂದು ಅಥವಾ ಶೀಘ್ರದಲ್ಲೇ ತಾಯಿ ಲಕ್ಷ್ಮಿಯ ವಾಸವಾಗಲಿದೆ ಮತ್ತು ಇದರೊಂದಿಗೆ ಧನಲಾಭವೂ ಸಿಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ತುಳಸಿ ಗಿಡದ ಬಳಿ ಇರುವೆಗಳು ಸೇರುವುದು. ತುಳಸಿ ಗಿಡದ ಬಳಿ ಇರುವೆಗಳು ಸೇರುವುದನ್ನು ನೀವು ಹಲವು ಬಾರಿ ನೋಡಿರಬಹುದು. ನೀವು ಎಷ್ಟೇ ಕಾಳಜಿ ವಹಿಸಿದರೂ ಇರುವೆಗಳು ಮತ್ತು ಜೀರುಂಡೆಗಳಂತಹ ಸಣ್ಣ ಜೀವಿಗಳು ಅಲ್ಲಿ ತಮ್ಮ ಮನೆಯನ್ನು ಮಾಡಿಕೊಳ್ಳಿರುತ್ತವೆ. ಆದರೆ ಶಕುನಶಾಸ್ತ್ರದ ಪ್ರಕಾರ ಇದನ್ನು ಅಶುಭವೆಂದು ಹೇಳುತ್ತಾರೆ. ಇದು ಹೊರಗಿನ ವ್ಯಕ್ತಿಯೊಬ್ಬರು ನಿಮಗೆ ತೊಂದರೆ ತರಬಹುದು ಎಂಬುದರ ಸಂಕೇತವಾಗಿದೆ. ಆ ಸಮಯದಲ್ಲಿ ಹೊರಗಿನ ವ್ಯಕ್ತಿಗಳ ಬಗ್ಗೆ ಜಾಗ್ರತೆ ವಹಿಸಬೇಕು. ತುಳಸಿ ಗಿಡದ ಮೇಲೆ ಪಕ್ಷಿಗಳು ಕುಳಿತುಕೊಳ್ಳುವುದು. ತುಳಸಿ ಗಿಡದ ಮೇಲೆ ಸುಂದರವಾದ ಪಕ್ಷಿಗಳು ಅಥವಾ ಆಕರ್ಷಕ ಕೋಗಿಲೆಗಳು ಬಂದು ಕುಳಿತುಕೊಂಡರೆ ಇದರಿಂದ ತುಳಸಿ ಗಿಡ ಇನ್ನಷ್ಟು ಹಸಿರಾಗಿ ಕಾಣಿಸಿದರೆ ಇದನ್ನು ಅತ್ಯಂತ ಶುಭ ಶಕುನವೆಂದು ಹೇಳುತ್ತಾರೆ. ಈ ಸಂಕೇತದಿಂದ ನಿಮಗೆ ಶೀಘ್ರದಲ್ಲೇ ಲಾಭವಾಗಲಿದೆ ಮತ್ತು ನಿಮ್ಮ ಕೋರಿಕೆಗಳು ನೆರವೇರುತ್ತದೆ. ಈ ಸೂಚನೆಯನ್ನು ಧನಲಾಭದ ಅದೃಷ್ಟವೆಂದು ಪರಿಗಣಿಸಬೇಕು. ಹಣದ ಸಮಸ್ಯೆಗಳು ಇದರಿಂದ ದೂರವಾಗುತ್ತದೆ. ತುಳಸಿ ಪದೇ ಪದೇ ಒಣಗಿ ಹೋಗುವುದು. ಹಲವು ಬಾರಿ ಜನರು ತುಳಸಿ ಗಿಡವನ್ನು ನೆಟ್ಟರೂ ಅದು ಪದೇ ಪದೇ ಒಣಗಿ ಹೋಗುವುದನ್ನು ಸಾಮಾನ್ಯವಾಗಿ ನೋಡಲಾಗುತ್ತದೆ. ಮನೆಯಲ್ಲಿ ತುಳಸಿ ಗಿಡ ಎಂದಿಗೂ ನಿಲ್ಲುವುದಿಲ್ಲ ಮತ್ತು ಯಾವಾಗಲೂ ಬಾಡಿ ಹೋಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ದುಷ್ಟ ಮತ್ತು ನಕಾರಾತ್ಮಕ ಶಕ್ತಿಗಳು ವಾಸವಿದೆ ಎಂಬುದನ್ನು ತಿಳಿಸಿಕೊಡುತ್ತದೆ. ಹಾಗೆಯೇ ಇದು ಪಿತೃದೋಷದ ಸಂಕೇತವೂ ಆಗಿದೆ. ನಿಮ್ಮೊಂದಿಗೆ ಹೀಗಾದರೆ ಈ ಕಷ್ಟದಿಂದ ಮುಕ್ತಿ ಪಡೆಯಲು ಅಗತ್ಯವಿರುವವರಿಗೆ ದಾನಗಳನ್ನು ಮಾಡಬೇಕು. ತಪ್ಪಾಯಿತು ಎಂದು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ನೀರು ಹಾಕಿದರೆ ಎಲೆಗಳು ಉದುರುವುದು. ತುಳಸಿ ಗಿಡಕ್ಕೆ ನೀರು ಹಾಕಿದರೂ ಅದು ಬಾಡಿ ಹೋಗುತ್ತದೆ ಮತ್ತು ಅದರ ಎಲೆಗಳು ಉದುರುತ್ತದೆ. ಇದನ್ನು ಹಣ ಮತ್ತು ಆರೋಗ್ಯಕ್ಕೆ ಕೆಟ್ಟ ಶಕುನವೆಂದು ತಿಳಿದುಕೊಳ್ಳಬೇಕು. ಮನೆಯಲ್ಲಿ ಹಣದ ನಷ್ಟವಾಗಿರಬಹುದು ಅಥವಾ ಯಾರಾದರೂ ಅನಾರೋಗ್ಯಕ್ಕೆ ಒಳಗಾಗಬಹುದು. ಮನೆಯಲ್ಲಿ ಯಾರಿಗಾದರೂ ಗಾಯವಾಗುವ ಸಂಭವವೂ ಇರಬಹುದು. ಆಗ ಕುಟುಂಬದವರು ಎಚ್ಚರ ವಹಿಸಬೇಕು. ಎಲೆಗಳು ಕಪ್ಪಾಗುವುದು. ಒಮ್ಮೊಮ್ಮೆ ಮನೆಗೆ ಅಥವಾ ಮನೆಯ ಸದಸ್ಯರಿಗೆ ಕೆಟ್ಟ ದೃಷ್ಟಿ ಆಗಿದೆ. ತುಳಸಿ ಗಿಡದ ಎಲೆಗಳು ಕಪ್ಪಾಗಲು ಪ್ರಾರಂಭಿಸುತ್ತವೆ.
ಅಂತಹ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿರುತ್ತದೆ. ನೀವು ಪದೇ ಪದೇ ತುಳಸಿ ಗಿಡವನ್ನು ನೆಟ್ಟರೂ ಅದು ಬೆಳೆಯದಿದ್ದರೆ ಇದರರ್ಥ ಮನೆಯಲ್ಲಿ ಪಾಸಿಟಿವಿಟಿ ಶಕ್ತಿಯ ಕೊರತೆ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ತುಳಸಿ ಗಿಡ ಸರಿಯಾಗಿ ಬೆಳೆಯುವುದಿಲ್ಲ. ಉತ್ತಮ ವಾತಾವರಣದಲ್ಲೂ ಬಾಡಿ ಹೋಗುತ್ತದೆ. ಹವಾಮಾನ ಉತ್ತಮವಾಗಿದ್ದರೂ ತುಳಸಿ ಗಿಡ ಬಾಡಿ ಹೋಗುತ್ತದೆ. ಇದು ಮನೆಯಲ್ಲಿ ತಾಯಿ ಲಕ್ಷ್ಮಿ ಮುನಿಸಿಕೊಂಡಿದ್ದಾರೆ ಮತ್ತು ಮನೆಯಲ್ಲಿ ದಾರಿದ್ರ್ಯವು ವಾಸಿಸುತ್ತಿದೆ ಎನ್ನುವುದರ ಸಂಕೇತ. ಈ ವಿಶೇಷ ಸಂಕೇತವನ್ನು ತಿಳಿದುಕೊಂಡು ಅವುಗಳಿಗೆ ಶ್ರದ್ಧೆಯಿಂದ ಸ್ಪಂದಿಸಿದರೆ ಮನೆಯಲ್ಲಿನ ದೋಷಗಳು ದೂರವಾಗುತ್ತವೆ. ತಾಯಿ ಲಕ್ಷ್ಮಿಯ ಕೃಪೆ ಸದಾ ನಮ್ಮ ಮೇಲೆ ಇರುತ್ತದೆ. ಈ ಮಾಹಿತಿ ಇಷ್ಟವಾದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ, ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.